Tanisha ma'am, ತಿಂಗಳಿಗೆ ನೀವೆಷ್ಟು ಖರ್ಚು ಮಾಡ್ತೀರಾ ಮೇಕಪ್ಗೆ ಆ್ಯಂಡ್ ಇನ್ನೊಂದಕ್ಕೆ ಇರ್ಬೋದು?
ಮೇಕಪ್ಗೆ ಮೊದಲು ತುಂಬಾ ಖರ್ಚು ಮಾಡ್ತಾ ಇದ್ದೆ, ಯಾಕಂದ್ರೆ ಜಾಸ್ತಿ ಗೊತ್ತಿರ್ತಾ ಇರ್ಲಿಲ್ಲ, ಜಾಸ್ತಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ವಿ ಅಥವಾ ಹೆಚ್ಚೆಚ್ಚು ಎಕ್ಸ್ಪೆರಿಮೆಂಟ್ಸ್ನ ಮಾಡ್ತಾ ಇದ್ದೆ ನಾನು. ನನಗೆ ಆ ಥರ ಸ್ವಲ್ಪ ಎಕ್ಸ್ಪೆರಿಮೆಂಟ್ಸ್ ಮಾಡೋದಂದ್ರೆ ತುಂಬಾ ಇಷ್ಟ. ಸೊ ಮೊದಲು ತುಂಬಾ ಖರ್ಚು ಮಾಡ್ತಾ ಇದ್ದೆ, ಇತ್ತೀಚೆಗೆ ಕಡಿಮೆ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಮೇಕಪ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಮೇಕಪ್ಗಿಂತ ಸ್ಕಿನ್ ಕೇರ್ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ. ಸೊ ಸ್ಕಿನ್ ಕೇರ್ ನಾವು ಡೈಲಿ ರುಟೀನ್ ನಲ್ಲೂ ಕೂಡ ತುಂಬಾ ಮೇಂಟೈನ್ ಮಾಡಬೇಕು. ಅದ್ರ ಜೊತೆಗೆ ಈ ರೀತಿಯಾದ ಸೆಲೂನ್ಗೆ ಬಂದು ನಾವು facials, whatever we take care of our body, skin completely, ಅದು ತುಂಬಾ ಹೆಲ್ಪ್ ಆಗುತ್ತೆ. ಅದಾದ್ಮೇಲೆ ಮೇಕಪ್. ಸೊ ಮೇಕಪ್ ಮೇಲೆ ಒಂದು ಲೇಯರ್ ಆಫ್ ಪ್ಯಾಚ್ ಮಾಡೋದಕ್ಕೆ ಅಷ್ಟೇನೆ ಬೇಕಾಗುತ್ತೆ. ಸೊ ಸ್ಕಿನ್ ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಿಡ್ಕೊಡೋದು.
ಸಲೂನ್ it's like ನಾವ್ ರೆಗ್ಯುಲರ್ ಆಗಿ ಏನ್ ಮಾಡ್ತಿರ್ತೀವಲ್ವಾ, ಒಂದು ಪರ್ಫೆಕ್ಟ್ ಡಿನ್ನರ್ ನಾವ್ ಯಾವಾಗ ಹೊರಗಡೆ ಹೋಗಿ ಮಾಡ್ತೀವಿ, ಆ ಥರದ್ದು ಒಂದ್ ಅಟೆಂಪ್ಟ್ ನಾವು ಅಲ್ಲೂ ಮಾಡ್ಬೇಕಾಗತ್ತೆ. ಅಂಡ್ ಎವ್ರಿ ಡೇ ರುಟೀನ್ ನಲ್ಲಿ ನಾವು ಸ್ಕಿನ್ ಟೇಕ್ ಕೇರ್ ಮಾಡ್ಬೇಕಾಗತ್ತೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ನಾನು ಸ್ಪೆಂಡ್ ಮಾಡೋದು.
Madam, after Bigg Boss, before Bigg Boss ಹೇಗಿದೆ ಲೈಫ್ ನಿಮ್ಮದು?
Actually before Bigg Boss, after Bigg Boss ಎರಡು ಪ್ರಪಂಚನ ನೋಡ್ತಾ ಇದ್ದೀನಿ ನಾನು. ಅದಕ್ಕೂ ಮುಂಚೆ ಎಸ್, ತಕ್ಕ ಮಟ್ಟಿಗೆ ಜನ ನಮ್ಮನ್ನ ಗುರುತಿಸ್ತಾ ಇದ್ರು, ನಾವೆಲ್ಲಿ ಹೋದ್ರು ಅಲ್ಲಿ ಮಾತಾಡಿಸ್ತಾ ಇದ್ರು. ಬಟ್ ಕ್ಯಾರೆಕ್ಟರ್ನ ತಲೆಯಲ್ಲಿ ಇಟ್ಕೊಂಡು ಒಂದು ಮೇಕಪ್ ಚೆನ್ನಾಗಿ ಮಾಡ್ಕೋತೀರಾ ಅಂತ ಹೇಳೋರು, ಇಲ್ಲ ನೀವು ಚೆನ್ನಾಗಿ ರೆಡಿ ಆಗ್ತೀರಾ, ಡ್ರೆಸ್ನ ಚೆನ್ನಾಗಿ ಕ್ಯಾರಿ ಮಾಡ್ತೀರಾ ಅಂತ ಹೇಳೋರು, ಈ ತರದ, ಇಲ್ಲಾಂದ್ರೆ ಮ್ಯಾಕ್ಸಿಮಮ್ ಆಕ್ಟಿಂಗ್ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳೋರು. ಇದು ಬಿಟ್ರೆ ಒಬ್ಬ ವ್ಯಕ್ತಿಯಾಗಿ ನನ್ನನ್ನ ಗುರುತಿಸೋದು ಕಡಿಮೆ ಇತ್ತು. ಯಾರೋ ನಮ್ಮ ಫ್ಯಾಮಿಲಿಯವರು ಅಥವಾ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿರೋ ಫ್ರೆಂಡ್ಸ್, ಆ ಫ್ರೆಂಡ್ ಸರ್ಕಲ್ ಮಾತ್ರನೇ ಆ ಥರ ಇರ್ತಾ ಇತ್ತು. Very less people are friends that way. But ಇವಾಗ ನಾನು ಹೇಗೆ, ನಾನು ಏನಾದ್ರೂ ಒಂದು ಸ್ಟೆಪ್ ತಗೊಳ್ತಾ ಇದ್ದೀನಿ ಅಥವಾ ಏನೋ ಬೇಕು ಅಂತ ಒಂದ್ ಕಡೆ ತಿರುಗ್ತಾ ಇದ್ದೀನಿ ಅಂತಂದ್ರೆ, ಒಂದ್ 10 ಜನ ಇದ್ರೆ 8 ಜನಕ್ಕೆ ಆಲ್ರೆಡಿ ಗೊತ್ತು ನಾನು ಯಾವ ವಿಚಾರಕ್ಕೋಸ್ಕರ ನಾನು ತಿರುಗ್ತಾ ಇದ್ದೀನಿ ಅನ್ನೋದು. ಸೊ ಅದೊಂದು ಬೇರೆನೆ ಪ್ರಪಂಚ. ಆ ತರದೊಂದು ಪ್ರಪಂಚ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. And yes, I'm really enjoying. ಒಂದೇ ಒಂದು ಬೇಜಾರು ಏನಂತಂದ್ರೆ, ನಾರ್ಮಲ್ ಆಗಿ ನಾನು ಎಲ್ಲೆಲ್ಲೋ ಓಡಾಡ್ಕೊಂಡು ಇರ್ತಾ ಇದ್ದೆ. ಅಂದ್ರೆ ಯಾವ್ದಾದ್ರು ಫುಟ್ಪಾತ್ ಅಂಗಡಿಗಳಲ್ಲಿ ತಿನ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಆರಾಮಾಗಿರ್ತಾ ಇದ್ದೆ. ಅದೊಂದು ಸ್ವಲ್ಪ ಕಷ್ಟ ಇವಾಗ ಅನ್ನೋದು ಬಿಟ್ರೆ everything else is so perfect.
Ma'am, ಮೊನ್ನೆ ಡಿ.